ಅಯ್ಯೋ ದೇವ್ರೇ, ಈಗ ಯಾಕೆ ಬಂದ್ಲೀಗ? ಇಷ್ಟೊತ್ತನ ಒಂದು ರೀತಿ ಕಾಡಿದ್ದಾಗ ಇನ್ನೇನು ತಲೆ ತಿನ್ನಕ್ಕೆ ಬಂದಾಳೋ. ಅಪ್ಪ ದೇವ್ರೇ, ನೀನೇ ಕಾಪಾಡ್ಬೇಕಪ್ಪ ನನ್ನ ಇವಳಿಂದ.
ಮಾಮ, ಅತ್ತ ಯಾಕೆ ಮುಖ ತಿರ್ಕೊಂಡು ನಿಂದಿರ್ತೀನ? ಬರಾನ. ನಾ ಏನ್ ಮಾಡೀನಿ? ಹಾ? ತಿರುಗಿಲಿ ಕಡೆ ಮುಖ ತೋರಿಸು.
ನಾ ಏನ ನಿನ್ನ ನೋಡಿ ನನ್ನ ಮಕ ತಿರ್ಕೊಂಡು ನಿಂದಿರ್ಲಿಲ್ಲವಾ ತಾಯಿ? ನನ್ನೊಂದಿಟ ಕೆಲಸ ಐತೆ, ಅಲ್ಲಿ ಹೋಗ್ಬೇಕು ನಾ. ದೌಡಿ ಹೇಳು ಏನು?
ಹಾ, ಹೌದನ? ನನ್ ನೋಡಿ ಏನ್ ಮುಖ ತಿರ್ಕೊಂಡು ನಿಂದಿರ್ಲಿಲ್ಲ ನೀನು? ಓ, ಹಂಗಾದ್ರೆ ಹೇಳು, ಏನಂತ ಕೆಲಸ ಐತಿ ನಿನಗ ನಾಷ್ಟ ಮಾಡ್ಲಾರ್ದ ಹೋಗುಂತದ್ದು? ಹೇಳು ಹೇಳು.
ಹಾಲೇ ಕೆಲಸ ಐತಿ, ಎಲ್ಲನೂ ನಿನ್ಗೆ ಹೇಳಿ ಹೋಗ್ಬೇಕನ? ನನಗೆ ನಾಷ್ಟ ಮಾಡಕ್ಕೆ ಟೈಮ್ ಇಲ್ಲ, ಈಗ ದೌಡ್ ಹೋಗ್ಬೇಕು ನಾನು. ನನಗೆ ಹಸು ಇಲ್ಲ, ಅದಕ್ಕೆ ಈಗ ದೌಡ್ ಹೋಗಿ ಮಧ್ಯಾಹ್ನ ದೌಡ್ ಮನೆಗೆ ಬರ್ತೀನಿ ಊಟಕ್ಕೆ. ಹಿಂಗಾಗಿ ಹೊಂಟಿದ್ನಿ. ನಾಷ್ಟನೂ ಬೇಡ ಏನು ಬೇಡ, ಮಧ್ಯಾಹ್ನ ಬಂದು ಊಟನ ಮಾಡ್ತೀನಿ ಸೀದಾ.
ಓಹೋ ಹೌದನ? ನಾಷ್ಟ ಬೇಡನ ನಿನಗ?
ಹ್ಞೂಲೇ, ಬೇಡ, ನಾಷ್ಟ ಬೇಡ.
ಹ್ಞೂ ಆತಳ ಮಾಮ, ಹಂಗಾದ್ರೆ ನಾಷ್ಟ ಬೇಡಲ್ಲ ನಿನಗ? ಹೋಗ್ ಹಂಗಾದ್ರೆ ಮಧ್ಯಾಹ್ನ ನಾನು ನಿನಗೆ ಬುತ್ತಿ ತಗೊಂಡ್ ಬರ್ತೀನಿ ಹೊಲಕ್ಕೆ. ಅದು ಪಿಕ್ಚರ್ದಾಗ ಐತ್ಲ ಮಾಮ, ಇಳಕಲ್ ಸೀರೆ ಉಟ್ಕೊಂಡು ಮಣ್ಕಾಲ್ಗಂತ ಎತ್ಕೊಂಡು ಏರಿ ಮೇಲೆ ಏರಿ ಬಂದ್ಲು ನಾರಿ, ಬುಟ್ಟಿ ತುಂಬಾ ಪ್ರೀತಿ ತಂದ್ಲು ಗೌರಿ. ಇದನ್ನ ಹಾಡ ಕೇಳಿಲ್ಲ ಮಾಮ ನೀನ? ಹಾ, ಹಿಂಗ ನಾನು ನಿನ್ ಮಧ್ಯಾಹ್ನ ಊಟಕ್ಕೆ ನಾನ ಬುತ್ತಿ ತಗೊಂಡ್ ಬರ್ತೀನಿ.
ಏನು, ನೀನು ಮಧ್ಯಾಹ್ನ ಊಟಕ್ಕೆ ನನಗೆ ಬುತ್ತಿ ತೊಗೊಂಡು ಬರ್ತೀಯ? ಬೇಡ ಬೇಡ, ಏನು ಬೇಡ, ನಾನು ಬರ್ತೀನಿ ಮನೆಗೆ.
ನಾ ಮಧ್ಯಾಹ್ನ ಬುತ್ತಿ ತಗೊಂಡ್ ಬರಬಾರ್ದಂದ್ರೆ ನೀ ನಾಷ್ಟ ಮಾಡಿ ಹೋಗ್ಬೇಕು ನೋಡಿ ಹಂಗಾದ್ರೆ.
ಬಿಡು ಅಂಕ ಕಾಣಂಗಿಲ್ಲ. ಹೋಗಿ ಹೋಗಿ, ಅದೇನು ತಂದು ಕೊಡ್ತಿತ್ತು ಅಂದು ಕೊಡು, ನಾಷ್ಟ ಮಾಡಿ ಹೋಗ್ತಾನೆ.
ಹಾ, ನಮ್ಮ ಮಾಮ ಅಂದ್ರೆ ಮಾಮ. ಇಲ್ಲ ಕುಂದ್ರ ಮಾಮ, ನೀ ತಗೊಂಡ್ ಬರ್ತೀನಿ.
<laughs> ದೊಡ್ಡ ಹುಚ್ಚಿ ಸಹವಾಸ ಆಗಿಬಿಟ್ಟೈತೆ ನನಗೆ.
ಅಯ್ಯೋ ಅತ್ತಿ, ಏನ್ ಮಾಡಕತ್ತಿ? ನಾಷ್ಟ ಮಾಡಿಲ್ಲ ನೀನ? ಅಯ್ಯ ಬಾ, ನಾಷ್ಟ ಮಾಡಿಲ್ಲ ನಾ ಏನ ಅಂತ. ನನಗೆ ನಾಲ್ಕೈ ಅದಾವ ನೋಡು, ಅದ್ನೊಂದ್ ಇದ್ನೊಂದ್ ಅದ್ನೊಂದ್ ಇದ್ನೊಂದ್ ಅದ್ನೊಂದ್ ಇದ್ನೊಂದ್ ಅಂತ ಮಾಡ್ಬಿಡ್ತೀನಿ ಪಟಾ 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 ಪಟ, ಒಂದ ಹೊತ್ತಿಗೆ ನಾಲ್ಕು ಕೆಲಸ. ನೀನಾರ ಅದಿ ಒಂದಿಟ್ಟು ಕೆಲಸ ಮಾಡ್ತಾಳ ನನ್ನ ಜೋಡಿ ಅಂದ್ರೆ, ನೀ ನೋಡಿದ್ರೆ ನನಗ ಕೆಲಸ ಹಸ್ತಿ, ನಿಂದು ಕೆಲಸ ನಾನ ಮಾಡಿಕೊಡುದು. ಈಗ ಬಂದ ನಾಷ್ಟ ಮಾಡಿಲ್ಲ ನಾ ಏನ ಅಂತ. ಅಯ್ಯೋ ಅತ್ತಿ, ನೀ ಇರುವಾಗ ನಾ ಯಾಕೆ ಚಿಂತೆ ಮಾಡ್ಲಿ? ಅಷ್ಟಕ್ಕೂ ಈಗ ನಾಷ್ಟ ಬೇಕಾಗಿದ್ದು ನನಗಲ್ಲ, ನಿನ್ನ ಮಗಗ. ಏನೋ ಹೊಲಕ್ಕೆ ಹೋಗ್ಕಾನಂತ ನೋಡಿ, ಕೆಲಸ ಐತಿ, ಅದಕ್ಕೆ ನಾಷ್ಟ ತಗೊಂಬಾ ಅಂತಂದ. ನಾ ಒಲ್ಲೆ ಒಲ್ಲೆ ಅಂತಂದ್ರು ನನಗೆ ಹೋಗ್ ಹೋಗ್ ಹೋಗ, ನೀ ಹೋಗ್, ನೀ ತಂದು ಕೊಟ್ರನ ತಿಂತಾನಂತೇಳಿ ಎಬಿಸ್ ಕಳಿಸ ನನ್ನ. ಕೊಡು ನಾಷ್ಟ, ನಿನ್ ಮಗಗ ಅದ ಓದ್ ಕೊಡ್ತೀನಿ. ಅಲ್ಲಲ್ಲಲ್ಲೇ, ನನ್ನ ಮಗ ಹೇಳಿದ್ನ ನಿನಗ ನೀ ತಂದು ಕೊಟ್ರ ಅಟ್ಟ ತಿಂತಾನ, ಹೋಗ್ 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 ಅಂತ ಹೇಳಿ? ಅಲ್ಲ, ನಿನ್ ಮಕ ನೋಡಿದ್ರೆ ನನ್ನ ಮಗ ಮೂರ್ ಮಳ ಹಿಂದಕ್ಕೆ ಸರಿತಾನ, ನಿನಗ ನಾಷ್ಟ ತಗೊಂಡ್ ಬರೋಗ್ ನೀ ತಂದು ಕೊಟ್ರ ಅಟ್ಟ ತಿಂತಾನಂದನ? ಅಯ್ಯೋ ಪಾಪ ಅತ್ತಿ, ನಿನ್ನ ಮಕ ನೋಡಿದ್ರೆ ನನಗೆ ಜೀವ ಮರ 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 ಮರಗ್ತೈತ್ ನೋಡು. ನಿನ್ನ ಮಗನ ಬಗ್ಗೆ ನಿನಗೇನು ಗೊತ್ತೇ ಇಲ್ಲ ಅತ್ತಿನ. ನಿನ್ನ ಮಗ ಯಾವಾಗ ನೋಡಿದ್ರು ಮೂರು ಹೊತ್ತು ನನ್ನ ಸುತ್ತನ ಸುತ್ತಿರ್ತಾನ ಗೊತ್ತೈತಿ. ನೀ ನೋಡಿದ್ರು ನೋಡಲ್ಲಂಗಿರ್ತೀವ, ಮತ್ತೀಗ ನನಗೆ ಹಿಂಗಂತಿ ನೋಡು. ನಾನು ಇನ್ನ ನಿನ್ನ ಮಗನಿಂದ ಎಷ್ಟು ಸಾಧ್ಯ ಆಗತ್ತೆ ನೋಡಷ್ಟು ದೂರ ಇರಕ್ ಪ್ರಯತ್ನ ಪಡ್ತೇನೆ. ಹಾ, ಈಗೂ ನನ್ನ ಪಾಡಿಗೆ ನಾನು ಸುಮ್ಮನೆ ಕುಂತನು ನಿನ್ ಮಗ ಬಂದ ಹೋಗಿ ನಾಷ್ಟ ಹಾಕೊಂಡ್ ಬರೋಗ್, ನೀ ಹಾಕೊಂಡ್ ಬರ್ಲಿಕ್ಕಂತಂದ್ರೆ ನಾ ಹಂಗ ಹೋಗ್ಕೊಂಡು ನೋಡು ಹೊಲಕ್ಕೆ, ನಾಷ್ಟ ಮಾಡಂಗಿಲ್ಲ ಅಂತ ಹೇಳಿ ಗಳೋ ಅಂತ ಅಳಾರ್ಗತೆ ಮಕ್ಕ ಮಾಡಿದ. ಅದಕ್ಕ ಪಾಪ ಇರ್ಲಂತೆ ಬಂದ್ರೆ ನೀ ನನಗ ಅಂತೇನು? ನನ್ನ ಮಗ ಯಾವಾಗ ನೀನ್ ಹಿಂದಿಂದ ಸುತ್ತನ್ಲಿ? ನಿನ್ನ ಮಕ ಸದಾ ನೋಡುದಿಲ್ಲ ನನ್ನ ಮಗ. ನೀನ ನೋಡಿನ ಯಾವಾಗ ನೋಡಿದ್ರು ನನ್ನ ಮಗನ ಹಿಂದೆ ಸುತ್ತಿರ್ತಿ. ಒಂದಿಟ್ಟು ಕಣ್ಣಿ ಕಾಣ್ಲಿಕ್ಕಂದ್ರೆ ಎಲ್ಲುಗೇನ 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 ಅಂತೆ ಒಂದ್ ಆತಿ ಹುಡುಕ್ಯಾಡ್ತಿ ಹಂಗ. ಮತ್ತೆ ಈಗ ನೋಡಿದ್ರೆ ನನ್ನ ಮಗನ ಮೇಲೆ ಹಾಕ್ತೇನ?
ಹೋಗ, ಒಂದ್ 10 ನಿಮಿಷ ಕುಂದ್ರನ. ಪಟಾಪಟ ಒಂದಿಟ್ಟು ಉಪ್ಪಿಟ್ಟು ತಿರುವಿದಕ್ಕೆ ನಾ ತಗೊಂಡ್ ಬರ್ತೀನಿ, ತಿಂದು ಹೋಗ್ತಾನ. ಇಲ್ಲ ಅಂದ್ರೆ ಹಂಗ ಹೋಗಕ್ ನಿಂದಿರ್ತಾನ, ಕುಂದ್ರ ಅಂತ ಹೇಳು. ಹ್ಞೂ, ಆತ್ ಆತ್ ಬಿಡು. ಎಷ್ಟು ಹೇಳ್ತಿ ನಿನ್ ಮಗಂದ ಎಲ್ಲ, ನನ್ನ ಮೇಲೆ ಬರ್ತೀನಿ ನೋಡ್ ನೀನು. ಅಂದಂಗ ಏನ್ ಮಾಡಕತ್ತೈತಿ ನಾಷ್ಟಕ್ಕ? ನಾಷ್ಟಾಕ ಉಪ್ಪಿಟ್ಟು ಮಾಡಕತ್ತ ನೋಡು. ನಿನಗೂ ಹಾಕೊಂಡ್ ಬರ್ಲೇನ ಅಲ್ಲೇ? ನಾ ಜಳಕ ಅದು ಮಾಡಿ ಅನ್ನಲ್ಲ, ಮಾಡಿದಂಗದಿ. ಇಬ್ರಿಗೆ ಹಾಕೊಂಡ್ ಬರ್ತೀನಿ ನಡಿ, ಅಲ್ಲೇ ಕುಂದ್ರ ಅಂತ ಹೇಳಿ. ಅವಂಗೂ ಹೊಕ್ಕಾನ, ಏನ್ ಮಾಡ್ತಾನ ನೋಡು. ಅಯ್ಯೋ ಅತ್ತಿ, ಉಪ್ಪಿಟ್ಟು ಮಾಡ್ತೀಯಾ? ಯಾವಾಗ ನೋಡಿದ್ರು ಉಪ್ಪಿಟ್ಟ ಮಾಡ್ತೀನಿ ನೋಡು. ನಮ್ಮ ಅವ್ವನೂ ಅಕ್ಕಿನೂ ಹಂಗ ಬರೀ ಉಪ್ಪಿಟ್ಟು ಮಾಡಿರ್ತಾಳ, ಬರೀ ಉಪ್ಪಿಟ್ಟು ಮಾಡಿರ್ತಾಳ. ನನಗೆ ಉಪ್ಪಿಟ್ಟು ಬೇಡವಾ ಯವ್ವ ಅತ್ತಿ, ಬೇರೆ ಏನಾರ ಮಾಡು. ಯಾವಾಗ ನೋಡಿದ್ರು ಉಪ್ಪಿಟ್ಟ ಮಾಡ್ತೀನಂತೆ ಅಲ್ಲಿ. ಉಪ್ಪಿಟ್ಟು ಮಾಡೇ ಇಲ್ಲಿ ಸನೇದಾಗ. ನಿನ್ನೆ, ಹಾ, ನಿನ್ನೆನ ದಾಸಿ ಮಾಡಿದ್ನಲ್ಲ, ಹಾ, ನಿನ್ನೆರ ದಾಸಿ ತಿಂದಿ. ಮೊನ್ನೆ ಒಗ್ಗರಣೆಯನ್ನ ಮಾಡಿದ್ನಿ, ಆಚೆ ಮೊನ್ನೆ ತಾಲಿಪಟ್ಟಿ ಮಾಡಿದ್ನಿ. ಮತ್ತೆ ಇವತ್ತು ಉಪ್ಪಿಟ್ಟು ಮಾಡಕತ್ತನ. ಉಪ್ಪಿಟ್ಟು ಮಾಡೇ ಇಲ್ಲ ತಡಿ, ಉಪ್ಪಿಟ್ಟು ಮಾಡ್ತೀನಿ, ತಿನ್ನುವಂತೆ ಸಿಹಿ ಹಂಗೆ ಮಾಡ್ತೀನಿ, ಕೊತ್ತಂಬರಿ ಅದು ಹಾಕಿ. ಮತ್ತೆ ಇರ್ಲಿಕ್ಕೆ ಬೇರೆ ಏನ್ ಬೇಕಾಗಿತ್ತು ನಿನಗೆ ಹೇಳ, ಅದನ್ನ ಮಾಡ್ತೀನಿ. ಹೌದಲ್ಲ, ನಿನ್ನೆ ದಾಸಿ ಮಾಡಿದ್ದಿ, ಮೊನ್ನೆ ಒಗ್ಗರಣೆಯನ್ನ, ಆಚೆ ಮೊನ್ನೆ ತಾಲಿಪಟ್ಟಿ ಮಾಡಿದ್ದಿ. ಹೌದು ನೋಡತ್ತಿ, ದಿನಾ ಉಪ್ಪಿಟ್ಟು ತಿನ್ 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 ತಿಂದ ನಮ್ಮವ್ವ ಅಂತೂ ಬರೀ ಉಪ್ಪಿಟ್ಟು ಮಾಡ್ತಾಳ. ಅದನ್ನ ತಿನ್ ತಿನ್ ತಿಂದ ಬೇರೆ ಏನ್ ತಿಂದ್ರು ನನ್ನ ನಾಲ್ಗಿಗೆ ಬರೀ ಉಪ್ಪಿಟ್ಟು ತಿಂದಂಗ ಆಗ್ತೈತಿ ನೋಡು, ಉಪ್ಪಿಟ್ಟು ತಿಂದಂಗ ಅನ್ಸಾಕತ್ತೈತಿ. ಅದಕ್ಕೆ ನನಗ ಉಪ್ಪಿಟ್ಟು ಬೇಡ. ಬೇಕಾದ್ರೆ ನಾ ಊರಿಗೆ ಹೋದ್ಮೇಲೆ ನೀವು ಉಪ್ಪಿಟ್ಟು ಮಾಡ್ಕೊಂಡ್ ತಿಂದ್ರೆ. ನನಗೆ ಇವತ್ತ ಅವಲಕ್ಕಿ ಮಾಡು. ಅವಲಕ್ಕಿ ಮಾಡ್ಬೇಕಾದ್ರೆ ಅವಲಕ್ಕಿ ತಿಂತನ್ನ. ಅವಲಕ್ಕಿ ತಿಂತೀಯಾ? ಹ್ಞೂ ಆತಾಳ, ಅವಲಕ್ಕಿನ ಮಾಡ್ಬಿಡ್ತೀನಿ. ಉಪ್ಪಿಟ್ಟಿನ ಆದ ದೌಡಕತ್ತಿ, ಅವನು ಅವಸರ ಮಾಡಕತ್ತಾನ. ಹೋಗಿ ಕುಂದ್ರ ಅಂತ ಹೇಳು ಮತ್ತೆ ಹೋಗಿ ನೋಡು, ನಾಷ್ಟ ಮಾಡಿ ಹೋಗೋಲಕ್ಕ ಕುಂದ್ರ ಅಂತ ಹೇಳು. ಅತ್ತಿ, ನೀನನ್ನವ ನಿನ್ ಮಗನ್ ಜೋಡಿ ಮಾತಾಡಕ್ ನನಗೊಂಥರ ಆಕತ್ ನೋಡು. ಅದಕ್ಕೆ ನಂಗೆ ಮಾತಾಡಕ ಇಷ್ಟ ಆಗಂಗಿಲ್ಲ ನಿನ್ ಮಗನ್ ಜೋಡಿ, ಒಂಥರ ನೋಡ್ತಾನ ನನ್ನ. ಅದಕ್ಕೆ ಯವ್ವ ಯವ್ವ, ನೀನ್ ನಿನ್ ಮಗನ್ ಜೋಡಿ ಮಾತಾಡತ್ ಬಾ ಹೇಳಕ್ ಹೋಗ್ಬೇಡ ನನಗೆ. ಅದನ್ನ ಹೇಳು, ಇದನ್ನ ಹೇಳು ಅತ್ತೆ ಏನಾರ ಏನಾರ ಹೇಳ್ತಿರ್ತಿಲ್ಲ, ಅದನ್ನೆಲ್ಲ ಹೇಳಕ್ ಹೋಗ್ಬೇಡ ನನಗೆ. ನಾನು ನಿನ್ ಮಗನ್ ಜೋಡಿ ಮಾತಾಡಂಗಿಲ್ಲ ನೋಡು. ಸುಮ್ಮನೆ ಆತಾಗ ಎದಕ್ ಬೇಕವ ನಂಗೆ? ನಾ ಊರಿಗೆ ಹೋಗ್ಕೊಳ ತಗ. ನಂಗ ನಿನ್ ಮಗ ಒಂಥರ ನೋಡ್ತಾನ ನನ್ನ, ನಂಗೆ ನಾಚಿಕದಂಗ ಆಕೈತಿ. ಅಯ್ಯಯ್ಯ, ಹಿಂಗಂದ್ರ ಹೆಂಗ? ನನ್ನ ಮಗನ್ ಮದ್ವೆ ಅಕ್ಕಿ ಎಲ್ಲಿ ನೀನು? ನೀನು ನನ್ನ ಮನೆ ಸೊಸಿ. ವಲ್ಲೆ ಯವ್ವ ಯವ್ವ ಯವ್ವ, ನಿನ್ನ ಮನೆ ಸೊಸಿ ಆಗುದು ವಲ್ಲೆ, ನಿನ್ನ ಮಗನ್ ಮದ್ವೆ ಆಗುದು ವಲ್ಲೆ. ನಿನ್ನ ಬಾಯಿ ನೋಡಿದ್ರ ಬೊಂಬಾಯಿ ಐತಿ, ನಿನ್ನ ಮಗ ನೋಡಿದ್ರ ಯಾವಾಗ್ಲೂ ಒಂಥರ ನೋಡ್ತಿರ್ತಾನ ನನ್ನ. ಅಲ್ಲೇವ ವಲ್ಲೆನ, ನಾನು ದೊಡ್ಡ ನೌಕರಿ ಇರೋ ಹುಡುಗನ ಮದ್ವೆ ಆಕನ. ನಿನ್ ಮಗ ಏನ ಸಾಲಿನೂ ಕಲ್ತಿಲ್ಲ, ನೌಕರಿನೂ ಮಾಡಂಗಿಲ್ಲ, ಬರೀ ಹೊಲ್ದಾಗ ಮಾಡ್ತಾನ. ನನ್ಗ ಹೊಲ್ದಾಗ ಮಾಡೋರ್ ಬೇಡ. ದೊಡ್ಡ ಸಿಟಿ ಒಳಗಿದ್ದು ಯಾವ್ದಾರ ಒಂದ್ ದೊಡ್ಡ ಕಂಪ್ನಿ ಒಳಗ ಜಾಬ್ ಮಾಡ್ಬೇಕು, ಜಾಬ್. ಅಂತ ಹುಡುಗನ ಮದ್ವೆ ಆಕನ. ನಿನ್ ಮಗನ್ ಒಲ್ಲೆ ಯವ್ವ ಯವ್ವ ಯವ್ವನ, ಒಲ್ಲೆ ಯವ್ವ ಯವ್ವ ಯವ್ವನ. ನಿನ್ನ ಮನೆ ಸೊಸೆ ಆಗುದು ವಲ್ಲೆ, ನಿನ್ನ ಮಗನ ಮದುವೆ ಆಗುದು ವಲ್ಲೆ. ನಿನ್ನ ಬಾಯಿ ನೋಡಿದ್ರೆ ಊರ್ ಬೊಂಬಾಯಿ ಐತಿ, ನಿನ್ನ ಬಾಯಿ ಉಳಿದುಂಟ ನಾನು. ನಿನ್ನ ಮಗ ನೋಡಿದ್ರೆ ಒಂಥರ ನೋಡ್ತಾನ. ನಿನ್ನ ಮಗ ಯಾವಾಗ ನೋಡಿದ್ರು ನನ್ನ. ಒಲ್ಲೆವ ಯವ್ವ, ನಮ್ಮಪ್ಪ ಹೇಳ್ಯಾನ, ನನ್ನ ಗೌರ್ಮೆಂಟ್ ನೌಕರಿ ಇರೋ ಹುಡುಗಗ ಮದುವೆ ಮಾಡ್ಕೊಡ್ತಾನಂತ, ದೊಡ್ಡ ಸಿಟಿಗೆ ಕೊಡ್ತಾನಂತ, ಗೊತ್ತೈತಿ? ನಿನ್ ಮಗ ನೋಡಿದ್ರೆ ಹೊಲ್ದಾಗ ಕೆಲಸ ಮಾಡ್ತಾನ ನಿನ್ ಮಗ. ಒಲ್ಲೆವ ಯವ್ವನ, ನಾ ದೊಡ್ಡ ಸಿಟಿಗೆ ಹೋಗಿ ಜಾಬ್ ಮಾಡೋ ಹುಡುಗನ ಮದುವೆ ಆಕನ. ಅವ್ವ ಅವ್ವ ಸುಭದ್ರಿ, ಅಲಲಲಲೆ. ಮಾತ್ ನೋಡ್ ಮಾತ. ನಿಮ್ಮಪ್ಪ ನೀ ಹುಟ್ಟಿದಾಗ ಹೇಳ್ಯಾನ, ನನ್ನ ಮಗಗ ಕೊಟ್ಟು ಮದುವೆ ಮಾಡ್ತಾನಂತ. ನನ್ನ ಮಗಗೆ ಏನಾಗೈತ್ಲೆ? ಬಂಗಾರದಂಗ ಅದಾನ, ಬಂಗಾರದಂಗ. ನಿನ್ನೂ ಹಂಗ ನೋಡ್ಕೊತಾನ ಬಂಗಾರದಂಗ. ಏನೋ ಮುಂದ ಒಂದ್ ನಾಲ್ಕು ಕೂದ್ಲು ಉದ್ರ್ಯಾ ಒಟ್ಟ ಏನ ಹಂಗಂದ್ ಮಾತ್ರಕ್ಕೆ ನನ್ನ ಮಗ ಏನ್ ಚಂದಿಲ್ಲನ? ನೋಡು ನೆಟ ಹೆಂಗದಾನ. ಇನ್ನ ನೀನ ಅಲ್ಲ ನನ್ನ ಮಗನ್ ತಕ್ಕ. ನನ್ನ ಮಗ ಎಷ್ಟು ಚಂದ ಐತಿ ನೋಡಿ ಕಟ್.
ಸಿಟಿಗೆ ಹೋಗ್ಕೊನು, ನೌಕರಿ ಮಾಡೋಣ, ಮದ್ವೆ ಹಾಕೋನು ಅಂದಂದ್ರ ಇಕ್ಕಟ್ಟು ಸಿಟಿ ಒಳಗೆ ದೊಡ್ಡ ಮನ್ಯಾಗ ನೀನ್ ಒಬ್ಬಕಿನ ಬಿಟ್ಟು ಸಂಜೆನ ದುಡಿಯಾಕ ಹೋದಂದ್ರ ಗೊತ್ತಾಕೈತಿ ನಿನಗೆ. ನೋಡು, ವಿಚಾರ ಮಾಡು. ಇಲ್ಲೇ ಅತ್ತಿ ಮಾವ ಗಂಡ ಮೈದ್ನ ಅನ್ಕೊಂಡ ಇಲ್ಲೇ ಚಂದಂಗ್ ಇರ್ತೀವ, ಆಜು ಬಾಜು ಜೊತೆ ಮಾತಾಡ್ಕೋತ. ಏನ ಸಿಟಿಗೆ ಹೋಗಿ ಒಂದ ಗೂಗಿಗತೆ ನಾಯಿಗತೆ ಒಬ್ಬಕ್ಕೆ ಬೀಳ್ತೀವ ಮನ್ಯಾಗ? ವಿಚಾರ ಮಾಡು. ಹಂಗಂತಿ ಅತ್ತಿ? ಆತು, ಹಂಗಾದ್ರೆ ವಿಚಾರ ಮಾಡ್ತೀನಿ. ನೀ ಹೇಳಿದ್ದು ಒಂದ್ ರೀತಿ ವಿಚಾರ ಮಾಡುವಂತ ವಿಚಾರನ ವಿಚಾರ ಮಾಡ್ತಾನ. ಆದ್ರೆ ನಿನ್ ಮಗನ್ ಮಾತ್ರ ಮದ್ವೆ ಆಗಂಗಿಲ್ಲ. ಹಾ ಅತ್ತಿ, ದೌಡ ನಾಷ್ಟ ಮಾಡ್ಕೊಂಡ್ ತಗೊಂಬಾ. ನಾನು ಮತ್ತೆ ನಿನ್ನ ಮಗ ಅಲ್ಲಿ ಹೊರ ಕೂತಿರ್ತೀವಿ, ತಗೊಂಬಾ. ಅಯ್ಯೋ ಮಾಮ, ನಿಮ್ಮವ್ವ ಇನ್ನ ನಾಷ್ಟನ ಮಾಡಿಲ್ಲ ನೋಡು. ನಾ ಏನಾರ ಆಗಿದ್ರೆ ನಿನಗೆ ನಾಷ್ಟ ಮಾಡ್ಕೊಟ್ಟು ಮಧ್ಯಾಹ್ನ ಊಟಕ್ಕೂ ತಯಾರು ಮಾಡ್ತಿದ್ನಿ.
ಹ್ಞೂ ಹೌದು, ನೀನಾಗಿದ್ರೆ ಈಗ ನಾಷ್ಟ ಮಾಡಿಕೊಟ್ಟು ಮಧ್ಯಾಹ್ನ ಅಡುಗೆ ಮಾಡಿ ಸಂಜೆಗೂ ಅಡುಗೆ ಮಾಡಿ ಇಟ್ಟು ಬಿಡ್ತಿದ್ದಿ. ಮತ್ತೆ ನಿನಗೆ ತಿಳಿತಂದ್ರೆ ನಾಳೆದು ಇವತ್ತು ಮಾಡಿ ಬಿಡ್ತಿದ್ವಿ ಬಿಡ್ನಿ.
ಹಿಂಗ ನೋಡ್ ಮಾಮ, ನೀನು ನಾ ಏನಾರ ಒಂದ್ ಹೇಳಿದ್ರೆ ನೀನೊಂದ್ ಏನಾರ ತಿಳ್ಕೊತಿಪ್ಪ. ನಾ ಹೇಳಿದ್ದು ಹಂಗಲ್ಲ. ನಾ ಹೇಳಿದ್ದು ಈಗ ಮುಂಜಾನೆ ಇಷ್ಟೊತ್ತಾದ್ರೂ ನಿಮ್ಮ ಅವ್ವ ಇನ್ನ ನಾಷ್ಟನ ಮಾಡಿಲ್ಲ. ನಿಮ್ಮ ಅವ್ವಗ್ ನಿನ್ ಮೇಲೆ ಪ್ರೀತಿನೇ ಇಲ್ಲ, ಗೊತ್ತೈತಿ ನಿನಗ? ನಾ ಆಗಿದ್ರೆ ಈಗ ನಿನಗೆ ನಾಷ್ಟ ಮಾಡಿಕೊಟ್ಟು ಮಧ್ಯಾಹ್ನ ಅಡಿಗೆಗೂ ತಯಾರು ಮಾಡ್ತಿದ್ನಿ. ಯಾಕಂದ್ರೆ ಟೈಮ್ ಟೈಮಿಗೆ ಸರಿಯಾಗಿ ನೀವು ಊಟ ಮಾಡ್ಬೇಕಂತ ನನ್ನ ಪ್ರೀತಿ. ನಿಮ್ಮ ಅವ್ವಗಿಲ್ಲದ ಅಷ್ಟು ಪ್ರೀತಿ. ನಿನಗೇನ್ ಗೊತ್ತೈತಿ?
ಹ್ಞೂ, ನೀನಾರ ಅದಿಲೇ ನಮ್ಮ ಅವನ ಪ್ರೀತಿ ಇರ್ಲಾರ್ದ ಇಷ್ಟ ಹತ್ರ ಬೆಳೆದ್ ಬಿಟ್ಟಿವನ ನಾವು? ನೀನ ಟೈಮ್ ಟೈಮಿಗೆ ಅಡುಗೆ ಮಾಡಿ ಕೊಡ್ತಿದ್ದೇನೆ ಇಷ್ಟು ದಿನ? ನಮ್ಮ ಅವ್ವ ಮಾಡಿ ಹಾಕಿದಲ್ಲೇ ಇಷ್ಟು ಎತ್ತರ ಬೆಳೆದೀವಿ, ಇಷ್ಟು ದಷ್ಟು ಪುಷ್ಟಾಗಿ.
ಹ್ಞೂ, ಆತ ಆತ, ಹೋಗ್ಲಿ ಬಿಡು. ನಿಮ್ಮ ಅವ್ವನ ಇಷ್ಟು ದಿನ ಪ್ರೀತಿಯಿಂದ ಟೈಮ್ ಟೈಮಿಗೆ ಅಡಿಗೆ ಮಾಡಿಕೊಟ್ಟು ನಿನ್ನ ಇಷ್ಟು ದಷ್ಟ ಪುಷ್ಟವಾಗಿ ಬೆಳೆಸ ಆತ. ತಾಯಿ ಮಗ ಯಾವಾಗೂ ಹಿಂಗ ಇರ್ರಿ. ಮಾಮ, ನೀನ್ ನನ್ನ ಮಾತು ಕೇಳಿ ನಾನು.
ಬೇಡಯಪ್ಪ ಬೇಡ, ಏನು ಕೇಳಕ್ ಹೋಗ್ಬೇಡ. ನನ್ನ ಪಾಡಿಗೆ ನಾನು ಬಿಟ್ಬಿಡು ಸಾಕು.
ಆ, ಹೋಗ್ ಮಾಮ ಆತ. ನಾ ಕೇಳ್ಬೇಕಂದ್ರ ಕೇಳ್ಬೇಕೀಗ. ಕೇಳ ಅಂತ ಹೇಳ.
ಹ್ಞೂ, ಆತ ಆತ, ರಾಗ ತೆಗಿಬೇಡಿನ. ಹ್ಞೂ, ಕೇಳು, ಏನಾತು?
ಮಾಮ, ಅದು ಅದು ಮಾಮ, ನಾ ಅಂದ್ರೆ ನಿನಗೆ ಎಷ್ಟು ಇಷ್ಟ?
ಹೋಗೋ ಅವನವ್ನು, ಇಲ್ಲಿ ಕುಂತಿದ್ದ ತಪ್ಪಾತ್ ನೋಡ್ನ. ತನ್ನಗ ಹೋಗ್ಬಿಡ್ಲಿಲ್ಲ ತಗಾಗ ಹೊಲಕ್ಕೆ. ಸರಿ, ಈಗಾರ ಏನಾಗೈತೆ, ಹೊಕ್ಕ ನಾ ಹೊಲಕ್ಕೆ.
ಯಾಕ, ನಾ ಅಂದ್ರೆ ನಿನ್ಗೆ ಇಷ್ಟ ಇಲ್ಲ? ಹೇಳ ಮಾಮ.
ನೀ ಅಂದ್ರೆ ನನಗೆ ಇಷ್ಟನೇ ಇಲ್ಲ ಒಂದಿಟು. ಈಕೇನಿಕೆ ಅಳಾಕತ್ತಿದ್ಲನ? ಮಕ ಹಿಂಗೆ ಮಾಡ್ಕೊಂಡು ಕುಂತ್ಲ. ಜ್ಯೋತಿ, ಜ್ಯೋತಿ, ಬೇಜಾರಾತನ?
ಹ್ಞೂ, ಮತ್ತ ಬೇಜಾರಾಗಂಗಿಲ್ಲನ? ನಾ ಎಷ್ಟು ಮಾತಾಡ್ತೇನೆ ನಿನ್ನ ಜೊತೆ, ಆದ್ರೆ ನೀ ಮಾತಾಡಕ ಹೋಗಂಗಿಲ್ಲ, ನನ್ನ ಪ್ರೀತಿನ ಅರ್ಥ ಮಾಡ್ಕೊಳಂಗಿಲ್ಲ. ಯಾವಾಗ ನೋಡಿದ್ರೆ ಅವಾಗ ಬರೀ ಬೈತಿ, ಬರೀ ಸಿಟ್ಟು ಮಾಡ್ತಿ, ಯಾವಾಗ್ಲೂ ಮಕ ಊ ಅಂತ ಇಟ್ಕೋತಿ. ನನಗೆ ಬೇಜಾರಾಗಂಗಿಲ್ಲ? ನನಗೆ ಕೇರ ಮಾಡಂಗಿಲ್ಲ. ನಂಗೆ ಬೇಜಾರಾಗೈತಿ, ಹೋಗತ್ತ. ನಾನು ನಮ್ಮ ಅಪ್ಪಗ ನಮ್ಮ ಅವ್ವನ ಕೂಟ ಜಗಳ ಮಾಡೆ ನಿನ್ ಜೊತೆ ಇರ್ಬೇಕಂತೇಳಿ ಬಂದಿರ್ತೀನಿ ಇಲ್ಲೇ. ಆದ್ರೆ ನೀನು ನನ್ನ ಜೋಡಿನ ಇರಂಗಿಲ್ಲ. ಬರೀ ಹೊಲಕ್ಕೆ ಹೋಗಿ ನನ್ನ ಜೋಡಿ ಮಾತಾಡಂಗೆ ಇಲ್ಲ ಚಂದಂಗ.
ಇಲ್ಲ, ಅವಳು ಬೇಜಾರು ಮಾಡ್ಕೋಬೇಡ. ಹೊಲ್ದಾಗ ಕೆಲಸ ಇರ್ತೈತಲ್ಲ, ಅದಕ್ಕೆ ಹೊಲಕ್ಕೆ ಹೋಗ್ಕಣ. ಮನ್ಯಾಗ ಯಾಕಂಗೆ ಗುಮ್ಮಂತೆ ಮಕ್ಕ ಮಾಡ್ಕೋತನಂದ್ರೆ, ನೀ ನನ್ನ ಹಿಂದೆ ಬಂದು ಬಂದ ಕಾಡಿಸ್ತಿಯಲ್ಲ, ಅದ ಭಾಳ ಇಷ್ಟ ಆಕೈತೆ ನನಗೆ. ಅದ್ರ ಸಂಬಂಧ ನಾನು ಹಂಗೆ ಸುಮ್ಮನೆ ಇರ್ತೀನಿ, ನಿನ್ನ ಜೋಡಿ ಮಾತಾಡಕ್ಕೆ ಹೋಗಂಗಿಲ್ಲ. ನೀ ಬಂದು ಬಂದ ಮಾತಾಡ್ಸ್ತಿಲ್ಲ, ಅದ ಭಾಳ ಇಷ್ಟ ನನಗೆ. ಅದ್ರ ಸಂಬಂಧ ಹಂಗೆ ಮಾಡ್ತೀನಿ. ನಿನ್ನ ಮ್ಯಾಲೆ ಪ್ರೀತಿ ಇರಂಗಿಲ್ಲ ನನಗೆ. ನೀ ಅಂದ್ರೆ ನನಗೆ ಭಾಳ ಇಷ್ಟ ಅದ. ಈಗ ಬೇಜಾರು ಮಾಡ್ಕೋಬೇಡ.
ಇಲ್ಲ, ನೀ ಸುಳ್ಳು ಹೇಳ್ತಿ. ನಾ ಅಂದ್ರ ನಿನಗೆ ಇಷ್ಟನೇ ಇಲ್ಲ.
ಮತ್ತೆ ಯಾರು ಇಷ್ಟ ಆದಾರ ಹೇಳು? ನೀನು ಬಿಟ್ರೆ ನಾ ಯಾರನ್ನ ಇಷ್ಟಪಡ್ಲಿ? ನೀನೇ ಇಷ್ಟ ನನಗೆ, ಮತ್ತೆ ಯಾರೂ ಇಷ್ಟ ಇಲ್ಲ. ನೀ ಅಂದ್ರೆ ನನಗೆ ಭಾಳ ಇಷ್ಟ. ಈಗ ಬೇಜಾರು ಮಾಡ್ಕೋಬೇಡ ಏನು. ನಾ ಹೊಲದಿಂದ ಬರುವಾಗ ನಿನಗೆ ಅಲ್ಲೇ ರೋಡಿಗೆ ಬೇಕ್ರಿ ಐತಲ್ಲ, ಅದ್ರೊಳಗೆ ನಿನಗೆ ಏನೇನು ಬೇಕು ಹೇಳು, ತೊಗೊಂಡ್ ಬರ್ತೀನಿ. ನಿನಗೆ ಚಾಕ್ಲೇಟು, ಕೇಕು, ಮತ್ತೆ ಏನೇನು ಬೇಕು ಹೇಳು, ಎಲ್ಲ ತೊಗೊಂಬಂದು ಕೊಡ್ತೀನಿ.
ಅಯ್ಯ ಮಾಮ, ನಂಗೆ ಬೇಕರಿ ಒಳಗೆ ಚಾಕ್ಲೇಟ ಕೇಕ ತಗೊಂಬಂದ್ ಕೊಡ್ತಿ?
ಹ್ಞೂ ಲೇ, ತೊಗೊಂಬಂದು ಕೊಡ್ತೀನಿ. ಬರ್ಬೇಕಾದ್ರೆ ತೊಗೊಂಡ್ ಬರ್ತೀನಿ.